ಹುಕ್ಕೇರಿ ಬೃಹತ್ತಾಕಾರದ ಮೊಸಳೆ ಪ್ರತ್ಯಕ್ಷ, ಭಯದ ವಾತಾವರಣ ನಿರ್ಮಾಣ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗುಡಸ್ ಗ್ರಾಮದ ಘಟಪ್ರಭಾ ನದಿಯಲ್ಲಿ ಇಂದು ಸುಮಾರು 10ರಿಂದ 12 ಅಡಿ ಉದ್ದದ ಮೊಸಳೆ ಪ್ರತ್ಯಕ್ಷವಾಗಿದೆ. ಬೇಸಿಗೆ ಹಿನ್ನೆಲೆ ನದಿ ನೀರು ಕಡಿಮೆ ಆದ ಪರಿಣಾಮ ನದಿ ತೀರದಲ್ಲಿ ಮೊಸಳೆ ಪ್ರತ್ಯಕ್ಷವಾಗಿದೆ. ಬಾಯಿ ತೆರೆದು ಕುಳಿತಿರುವ ಮೊಸಳೆಯನ್ನು ನೋಡಿ ಗುಡಸ್ ಗ್ರಾಮಸ್ಥರಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗಿದೆ. ಇನ್ನು ನದಿ ತೀರದಲ್ಲಿರುವ ಜಮೀನುಗಳಿಗೆ ತೆರಳಲು ತೊಂದರೆಯಾಗುತ್ತಿದೆ. ಮೊಸಳೆ ಹಿಡಿದು ಬೇರೆ ಕಡೆ ಸ್ಥಳಾಂತರಿಸುವಂತೆ ಅರಣ್ಯ ಇಲಾಖೆಗೆ ಮನವಿ ಮಾಡುತ್ತಿದ್ದಾರೆ.
ವರದಿಗಾರರು ವಿಠಲ್ ಭಜಂತ್ರಿ, UK first news, Belagavi.
ಸತೈತಿ. ಅಯ್ಯಪ್ಪ, ಎಂತದೈತೆ ಅವನವನ ಮೊಸಳಿ ನೋಡಿಲ್ಲ ಅನ್ನತ್ತಿದ್ ನೋಡ ನಿನ್ನ ಈಗ. ಬಾಯಾಗ ತಕೊಂಡ್ ಮಕ್ಕೊಂತದ.